ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರು ಅತ್ಯಂತ ಮೃದುವಾದ ಭಾಷೆಯಲ್ಲಿ, ನುಡಿಯಲ್ಲಿ ಒಂದು ಮುತ್ತಿನಂಥ ವಚನವನ್ನು ಹೇಳ್ತಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ ಅಂತ ಹೇಳ್ತಾರೆ. ಇದರ ಅರ್ಥ ಏನು? ಎಲ್ರಿಗೂ ಅರ್ಥ ಆಗುತ್ತೆ, ಬಹಳ ಸರಳ ಭಾಷೆಯಲ್ಲಿದೆ. ಮುತ್ತಿನ ಹಾರದಂತಿರಬೇಕಂತೆ ನಾವು ಆಡುವ ಮಾತುಗಳು. ಹಾಗಂದ್ರೆ ಏನು ಅಂದ್ರೆ, ಬಿಡಿ ಬಿಡಿಯಾದ ಮುತ್ತು, ಒಂದೊಂದು ಮಾತು ಒಂದೊಂದು ಮುತ್ತು. ಆದ್ರೆ ಈ ಒಂದೊಂದು ಮಾತು ಮತ್ತೆ ಇನ್ನೊಂದು ಮಾತಿಗೆ ಸಂಪರ್ಕದ ಕೊಂಡಿಯಾಗಿ ಇಡೀ ಒಂದು ಎಲ್ಲ ಮಾತುಗಳನ್ನ ಸೇರಿಸಿದಾಗ ಅದು ಮುತ್ತಿನ ಹಾರದಂತೆ ಸುಸಂಬದ್ಧವಾಗಿರಬೇಕು ಅಂತ. ಅಸಂಬದ್ಧವಾಗಿರಬಾರ್ದು, ಅದು ಸುಸಂಬದ್ಧವಾಗಿರಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕಂತೆ. ಮಾಣಿಕ್ಯದ ದೀಪ್ತಿ ಅಂದ್ರೆ ಮಾಣಿಕ್ಯ ಆ ವಸ್ತು ಒಳಗೆ ಸ್ವಯಂ ಪ್ರಕಾಶವುಳ್ಳದ್ದು, ಅದು ಆ ವಸ್ತು ಕತ್ತಲೆಯಲ್ಲಿ ಬೆಳಕನ್ನ ಚೆಲ್ತಾ ಇದೆ. ಹಾಗೆ ನಾವು ಆಡುವ ಮಾತು ಎಂಥ ಕತ್ತಲೆ ಇದ್ದರೂ ಕೂಡ ಅಜ್ಞಾನದ ಅಲ್ಲಿ ಇರ್ತಕ್ಕಂಥ ಇರುವ ಮನುಷ್ಯನಿಗೆ ನಾವು ಆಡುವ ಮಾತಿನಿಂದ ಬೆಳಕು, ಪ್ರಜ್ಞೆ, ಅರಿವು ಜಾಗೃತ ಆಗುವಂತಿರಬೇಕು. ಹಾಗೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕಂತೆ. ಅಂದ್ರೆ ಸ್ಫಟಿಕ ಅಂತಂದ್ರೆ ಅದು ಟ್ರಾನ್ಸ್ಪರೆಂಟ್ ಮೀಡಿಯಾ, ಅದ್ರ ಅಂದ್ರೆ ಒಳಗೊಂದು ಹೊರಗೊಂದು ಇರಬಾರದು ಅಂತ. ಸ್ಫಟಿಕದ ಸಲಾಕೆಯಂತಿರಬೇಕು. ನುಡಿದರೆ ಲಿಂಗ ಮೆಚ್ಚಿ ಅಹುದಹುದು ಎನ್ನುವಂತಿರಬೇಕಂತೆ. ಅಂದ್ರೆ ನುಡಿದರೆ ಲಿಂಗ ಮೆಚ್ಚಿ ದೇವರೇ ಮೆಚ್ಕೋಬೇಕಂತೆ. ಆ ರೀತಿಯಾಗಿ ನಾವು ಮಾತನ್ನ ಆಡ್ಬೇಕಂತೆ. ನುಡಿಯೊಳಗಾಗಿ ನಡೆಯದಿದ್ದರೆ ಅಂದ್ರೆ ಹೇಳಿದ್ದು ಮಾಡುವುದು, ನುಡಿ ಮತ್ತೆ ನಡೆ ಇವೆರಡೂ ಕೂಡ ಒಂದಾಗಿಲ್ಲ ಅಂತಂದ್ರೆ ಹೇಳೋದೊಂದು ಮಾಡೋದೊಂದು ಆದ್ರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ಈ ನಡೆ ನುಡಿ ಒಂದಾಗುವುದೇ ಕೂಡಲ ಸಂಗಮನ ಒಲುಮೆ ಅಂತ. ಹಾಗಾಗಿ ಗುರು ಬಸವಣ್ಣನವರು ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಡೆ ನುಡಿ ಸಿದ್ಧಾಂತವನ್ನ ಇಲ್ಲಿ ಅತ್ಯಂತ ಸರಳವಾದ ಒಂದು ಮಾತುಗಳಲ್ಲಿ ತಿಳಿಸಿಕೊಡ್ತಾ, ವಚನಗಳ ಮೂಲಕ ತಿಳಿಸಿಕೊಡ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ಅಲ್ಲಮ ಪ್ರಭುದೇವರ ಒಂದು ವಚನ ಈ ರೀತಿ ಇದೆ. ಮಾತೆಂಬುದು ಜ್ಯೋತಿರ್ಲಿಂಗ, ಸ್ವರವೆಂಬುದು ಪರತತ್ವ, ತಾಳೋಷ್ಟ ಸಂಪುಟವೆಂಬುದು ನಾದಬಿಂದು ಕಳಾತೀತ, ಗುಹೇಶ್ವರನ ಶರಣರು ನುಡಿದು ಸೂತಕಿಗಳೆಲ್ಲ ಕೇಳ ಮರುಳೆ ಅಂತ ಒಂದು ವಚನ ಇದೆ. ಈ ವಚನ ಏನ್ ಹೇಳ್ತಾ ಇದೆ? ಮಾತೆಂಬುದು ಜ್ಯೋತಿರ್ಲಿಂಗ. ನಾವು ಆಡುವ ಮಾತಿದೆಯಲ್ಲ, ಇದು ಜ್ಯೋತಿರ್ಲಿಂಗಕ್ಕೆ ಸಮಾನವಂತೆ. ಜ್ಯೋತಿರ್ಲಿಂಗ ಅಂತಂದ್ರೆ ಏನು? ಸ್ವಯಂ ಪ್ರಕಾಶಿತ, ತನ್ನಿಂದ ತಾನೇ ಉಂಟಾದಂಥ ಒಂದು ಲಿಂಗ. ಅಂದ್ರೆ ವಾಚ್ಯ, ಅದು ತನ್ನಿಂದ ತಾನೇ ಸೃಷ್ಟಿಯಿಂದ ಬಂದಂತಹದ್ದು, ಬೆಳಕನ್ನ ಚೆಲ್ಲುವಂತಹದ್ದು, ಹಾಗಿರಬೇಕಂತೆ ನಾವು ಆಡುವ ಮಾತು. ಈ ವಚನ ಅತ್ಯಂತ ಆಳವಾದ ಶಬ್ದ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಶಬ್ದ ತತ್ವ ಮತ್ತೆ ಲಿಂಗ ತತ್ವದ ಬೋಧನೆಯನ್ನ ಈ ವಚನ ಹೇಳ್ತಾ ಇದೆ. ಪ್ರತಿಯೊಂದು ಸಾಲು ಕೂಡ ಎಂತ ಒಂದು ಉದಾತ್ತವಾದ ಚಿಂತನೆಯನ್ನ ಒಳಗೊಂಡಿದೆ ಅಂತಂದ್ರೆ, ಇಲ್ಲಿ ಹೇಳ್ತಾರೆ ಮಾತೆಂಬುದು ಜ್ಯೋತಿರ್ಲಿಂಗ. ಅಂದ್ರೆ ಮಾತು ಅಂದ್ರೆ ಶಬ್ದ. ನಾವು ಈಗೇನು ಶಬ್ದ ಹೊರಹೊಮ್ತಾ ಇದೆಯಲ್ಲ, ಆ ಅದಕ್ಕೆ ಮಾತು ಅಂತ ಕರಿತಾ ಇದ್ದಾರೆ. ಮನುಷ್ಯನಿಗೆ ಮಾತ್ರ ಮಾತಾಡ್ಲಿಕ್ಕೆ ಬರುತ್ತೆ, ಯಾವ ಪ್ರಾಣಿಗೂ ಬರೋದಿಲ್ಲ ಸೃಷ್ಟಿಯಲ್ಲಿ ಈ ರೀತಿ ಮಾತಾಡ್ಲಿಕ್ಕೆ. ಅವು ಅವದೇ ಆದ ಭಾಷೆಯಲ್ಲಿ ಸಂವಹನ ಮಾಡ್ಕೊಳ್ತವೆ. ಆದ್ರೆ ಇಷ್ಟು ವೈವಿಧ್ಯಮಯವಾಗಿ, ಕಾವ್ಯಮಯವಾಗಿ, ಯಾವ್ಯಾವುದೋ ಮಯವಾಗಿ ಮಾತಾಡುವ ಒಂದು ಶೈಲಿ, ಕಲೆ, ಜ್ಞಾನ ಇರುವುದು ಮನುಷ್ಯನಿಗೆ ಮಾತ್ರ. ಅದು ಸೃಷ್ಟಿಯ ಮಕುಟ ಅಂತ ಅದಕ್ಕೆ ಕರೀತಾ ಇದ್ದಾರೆ. ಅಂಥ ಮನುಷ್ಯ ಮಾತನ್ನ ಯಾವ ರೀತಿ ಆಡ್ಬೇಕು ಅಂತ ಹೇಳ್ತಾರೆ ಅಂದ್ರೆ, ಜ್ಯೋತಿರ್ಲಿಂಗದ ಹಾಗಿರ್ಬೇಕಂತೆ. ಮಾತು ಮಾನವನ ಈ ಬಾಯಿಂದ ಹೊರಹೊಮ್ಮುತ್ತವಾದ ಚೈತನ್ಯದ ಸ್ವರೂಪ. ಶರಣರ ದೃಷ್ಟಿಲಿ ಈ ಮಾತು ಕೇವಲ ಧ್ವನಿ ಅಲ್ಲ, ಅದು ಜ್ಯೋತಿರ್ಲಿಂಗ, ಅಂದರೆ ಚೈತನ್ಯ ಸ್ವರೂಪಿ, ಪ್ರಕಾಶಮಯವಾದ ಒಂದು ಪರಮ ತತ್ವದ ಸ್ವರೂಪವಾಗಿರುತ್ತೆ. ಮಾತು ಉಚ್ಚಾರವಾದಾಗ ಅದು ಸೃಷ್ಟಿಯ ಆಧ್ಯಾತ್ಮಿಕ ಬೆಳಕಿನಂತೆ ಬೆಳಗಬೇಕಂತೆ. ಅಂದ್ರೆ ಒಳಗಿನಿಂದ ಸ್ಫುರಣ ಆಗುತ್ತಲ್ಲ ಮಾತು, ಅದು ಬೆಳಗನ್ನ ಒಳಗೊಂಡಿರಬೇಕು ಅಂತ ಪ್ರಭುದೇವರು ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ದೈವದ ದೇವರ ಜ್ಯೋತಿ, ಆ ಸ್ವಯಂ ಪ್ರಕಾಶ ಜ್ಯೋತಿಗೆ ಸಮನಾಗಿರ್ಬೇಕಂತೆ ನಾವು ಆಡುವ ಮಾತುಗಳು. ಹಾಗೆ ಸ್ವರವೆಂಬುದು ಪರತತ್ವ ಅಂತ ಹೇಳ್ತಾ ಇದ್ದಾರೆ. ಸ್ವರ ಅಂದ್ರೆ ಏನು ಅಂತಂದ್ರೆ, ಶಬ್ದ ಇಲ್ಲಿ ಯಾವ ಬಾಯಿಂದ ಹೊರಹೊಮ್ತಾ ಇದೆಯಲ್ಲ ಆ ಶಬ್ದಕ್ಕೆ ಮೂಲ ಚೈತನ್ಯವೇ ಸ್ವರ. ಆ ಸ್ಪಂದನೆಯಿಂದ ಶಬ್ದ ಉಂಟಾಗ್ತಾ ಇದೆ, ಅದು ಮಾತು ಉಂಟಾಗ್ತಾ ಇದೆ. ಹಾಗಾಗಿ ಈ ಸ್ವರವೇ ಸೃಷ್ಟಿಯ ಮೂಲವಾದ ಪರಬ್ರಹ್ಮ, ಪರಶಿವ ಚೈತನ್ಯ. ಯಾವುದು ಸ್ವರ ಅನ್ನೋದು ಆ ಪರಶಿವ ಚೈತನ್ಯ. ಈ ರೀತಿಯಾಗಿರುವಂತಹ ಸ್ವರ ಮಾತಿನ ಮಾತಿಗೆ ಜೀವಶಕ್ತಿಯಾಗಿದೆ. ಅದಕ್ಕೆ ನಾದ ಬ್ರಹ್ಮ ಅಂತ ಕರೀತಾ ಇದ್ದಾರೆ. ಈ ನಾದಕ್ಕೂ ಅತೀತವಾಗಿರುವುದು ನಾದ ಬಿಂದು ಕಳಾತೀತ ಅಂತ ಹೇಳ್ತಾ ಇದ್ದಾರೆ ವಚನದಲ್ಲಿ. ಎಲ್ಲವಕ್ಕೂ ಅತೀತವಾಗಿರುವಂತ ಈ ಒಂದು ಚೈತನ್ಯ ಸ್ವರ. ಹಾಗಾಗಿ ಹೀಗೆ ಸ್ವರ ಒಳಗಿನಿಂದ ಉತ್ಪತ್ತಿಯಾದದ್ದು ಸಾಕ್ಷಾತ್ ಆ ದೈವಿ ಸ್ವರೂಪದಲ್ಲಿರಬೇಕು ಅನ್ನುವುದು ಅಲ್ಲಮ ಪ್ರಭುದೇವರ ಒಂದು ವಾಣಿ. ಮುಂದೆ ಹೇಳ್ತಾರೆ, ತಾಳೋಷ್ಟ ಸಂಪುಟವೆಂಬುದು ನಾದ ಬಿಂದು ಕಳಾತೀತ ಅಂತ ಹೇಳ್ತಾರೆ. ತಾಳೋಷ್ಟ ಸಂಪುಟ ಅಂದ್ರೆ ಏನು ಅಂದ್ರೆ, ತಾಳ ಅಂದ್ರೆ ದಂತ, ಓಷ್ಟ ಅಂದ್ರೆ ಅಧರ ತುಟಿ, ನಾಲಿಗೆ ನಾಲಿಗೆ ಹಲ್ಲು ಮತ್ತೆ ನಾಲಿಗೆಯ ಸಂಪರ್ಕದಿಂದ ಶಬ್ದ ಹೊರಹೊಮ್ತಾ ಇದೆ. ಶಬ್ದ ಹೊರಹೊಮ್ಮೋದು ಹೇಗೆ? ಹಲ್ಲಿಗೂ ಮತ್ತು ನಾಲಿಗೆ ಸಂಪರ್ಕ, ಇವೆರಡರ ಸಂಪುಟ ಸೇರುವಿಕೆಯಿಂದ ಬೇರೆ ಬೇರೆ ಅಕ್ಷರಗಳು, ಬೇರೆ ಬೇರೆ ಪದಗಳು ಹೊರಹೊಮ್ತಾ ಇದ್ದಾವೆ. ಅದಕ್ಕೆ ಹೇಳ್ತಾ ಇದ್ದಾರೆ ತಾಳೋಷ್ಟ ಸಂಪುಟ ಅಂತ ಇದ್ದಾರೆ. ಇದು ನಾದ ಬಿಂದು ಕಳಾತೀತ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವೆರಡೂ ಸೇರಿದಾಗ ಉಂಟಾಗುವ ನಾದ ಅಥವಾ ಶಬ್ದ ಏನಿದೆಯಲ್ಲ, ಇದು ಶಿವಶಕ್ತಿಯ ಸಂಯೋಗದ ಬಿಂದು ಅಂತ ಹೇಳ್ತಾ ಇದ್ದಾರೆ. ಶಿವಶಕ್ತಿ ಅಂದ್ರೆ ಏನ್ ಹೇಳ್ತಾ ಇದೀವಿ? ಈ ಸೃಷ್ಟಿಗೆ ಕಾರಣೀಭೂತವಾದಂತ ಚೈತನ್ಯ ಅಂತ. ಅದಕ್ಕೂ ಅತೀತವಾದದ್ದು ಅಂದ್ರೆ ಅಷ್ಟು ಅಂಥ ಮೂಲ ನೆಲೆಯಿಂದ ಹೊರಹೊಮ್ಮುವ ಚೈತನ್ಯವೇ ಈ ಶಬ್ದ ತಾಳಾಷ್ಟ ಸಂಪುಟ. ಅದು ಸೃಜನ ಶಕ್ತಿ. ಯಾಕೆಂದ್ರೆ ಮಾತು ಅನ್ನುವುದು ಒಳಗಿನಿಂದ ಉತ್ಪತ್ತಿಯಾಗುವುದು. ಅದು ಒಳಗಿರುವುದೇನೋ ಶಿವಚೈತನ್ಯ. ಆ ಶಿವಚೈತನ್ಯದ ಮೂಲದಿಂದ ಬಂದಂತ ಮಾತುಗಳು ಸಾಕ್ಷಾತ್ ಶಿವಸ್ವರೂಪವೇ ಆಗಿರಬೇಕು ಅನ್ನೋದು ಪ್ರಭುದೇವರ ಒಂದು ವಿಚಾರ. ಹಾಗಾಗಿ ಹೇಳ್ತಾ ಇದ್ದಾರೆ, ಗುಹೇಶ್ವರನ ಶರಣರು ನುಡಿದು ಸೂತಕಿಗಳಲ್ಲ. ನಾವು ಆಡುವ ಮಾತು ಸೂತಕದ ಮನೆಯ ರೀತಿ ಇರಬಾರದು, ಸೂತಕದ ವಾಕ್ಯ ರೀತಿ ಇರಬಾರದು, ಅದು ಅರಿವಿನ ಬೆಳಕಿನ ಸ್ವರೂಪದಲ್ಲಿರಬೇಕು ಅಂತ ಒಟ್ಟಾರೆ ಸಾರಾಂಶ. ಯಾಕೆ ಇಷ್ಟೆಲ್ಲ ಪೀಠಿಕೆ ಅಂತಂದ್ರೆ, ಒಬ್ಬರು ಸ್ವಾಮೀಜಿ ಅಂದ್ರೆ ಎಲ್ರಿಗೂ ಗೊತ್ತಿರೋಂಥ ವಿಚಾರ, ಆ ಕನ್ನೇರಿ ಮಠ ಸ್ವಾಮೀಜಿ ಲಿಂಗಾಯತ ಐದುನೂರು ಸ್ವಾಮೀಜಿಗಳ ಕುರಿತು ಆಡಿದಂಥ ಕೆಟ್ಟದಾದಂಥ ಮಾತಿನ ಕುರಿತು ಸುಪ್ರೀಂ ಕೋರ್ಟ್ ಇವತ್ತು ಚಾಟಿ ಬೀಸಿದೆ ಅವರಿಗೆ. ಅವರು ಆಡಿದ ಮಾತಿನ ಬಗ್ಗೆ ಅವರಿಗೆ ಯಾವುದೇ ರೀತಿಯಾದಂಥ ಖೇದ ಇಲ್ಲ. ಹಾಗಾಗಿ ಇಲ್ಲಿ ಜಿಲ್ಲಾಡಳಿತ ಅವರಿಗೆ, ಬಿಜಾಪುರ ಜಿಲ್ಲಾಡಳಿತ ಆ ಜಿಲ್ಲೆಗೆ ಪ್ರವೇಶಕ್ಕೆ ನಿರ್ಬಂಧ ಹೇರಿ ಆದೇಶ ಹೊರಡಿಸ್ತು. ಅದರ ವಿರುದ್ಧ ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟ್ ಚಾಟಿ ಬೀಸ್ತು, ಏನು ಜಿಲ್ಲಾಡಳಿತ ನಿರ್ಧಾರ ಮಾಡಿದೆ ಅದು ಸರಿ ಇದೆ ಅನ್ನೋ ಒಂದು ವಿಚಾರವನ್ನ. ಅದಾದ ಮೇಲೆ ತಾವು ಮಾಡಿರುವ ತಪ್ಪಿನ ಅರಿವು ಇದುವರೆಗೂ ಕೂಡ ಅವರಿಗೆ ಆಗ್ತಾನೆ ಇಲ್ಲ, ಇನ್ನು ಅದರ ಸಮರ್ಥನೆಯಲ್ಲೇ ತೊಡಗಿದ್ದಾರೆ. ಹಾಗಾಗಿ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸುಪ್ರೀಂ ಕೋರ್ಟ್ ಏನ್ ಹೇಳ್ತು ಅದರ ಒಂದು ವಿಚಾರ ಈಗ ಇದೆ. ಸುಪ್ರೀಂ ಕೋರ್ಟ್ ಇವತ್ತು ಏನ್ ಹೇಳಿದೆ ಅಂತಂದ್ರೆ, ಕೊಲ್ಲಾಪುರದ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿಗೆ ವಿಜಯಪುರ ಜಿಲ್ಲೆ ಪ್ರವೇಶಿಸದಂತೆ ಜಿಲ್ಲಾಡಳಿತ ನಿರ್ಬಂಧಕ್ಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಕನ್ನೇರಿ ಶ್ರೀಗಳು ಸಲ್ಲಿಸಿದ ಮೇಲ್ಮನವಿ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಇವತ್ತಿನ ಪೇಪರಲ್ಲಿ ಬಂದಿರೋದು. ವಿಚಾರಣೆ ಕೇಳಿ ವಿಚಾರಣೆ ವೇಳೆ ಕನ್ನೇರಿ ಮಠದ ಸ್ವಾಮೀಜಿ ಕೀಳು ಮಟ್ಟದ ಹೇಳಿಕೆ ನೀಡಿರುವುದು ಸರಿಯಲ್ಲ ಎಂದು ನ್ಯಾಯಮೂರ್ತಿಗಳಾದ ಪಂಕಜ್ ಮಿತ್ತಲ್ ಹಾಗೂ ಪ್ರಸನ್ನ ವರಾಲೆ ಅವರನ್ನೊಳಗೊಂಡ ಪೀಠ ಸ್ವಾಮೀಜಿಯನ್ನು ತರಾಟೆಗೆ ತೆಗೆದುಕೊಂಡಿತು. ಪ್ರಚೋದನಕಾರಿ ಹೇಳಿಕೆ ನೀಡಿರುವುದು ನಿಮ್ಮ ಘನತೆಗೆ ತಕ್ಕುದಲ್ಲ ಎಂದು ಕನ್ನೇರಿ ಶ್ರೀಗಳ ವಿರುದ್ಧ ಚಾಟಿ ಬೀಸಿದೆ.
ವಿಚಾರಣೆ ವೇಳೆ ಹೈಕೋರ್ಟ್ ಹೇಳಿರುವುದರಲ್ಲಿ ತಪ್ಪೇನಿದೆ ಎಂದು ಸುಪ್ರೀಂ ಕೋರ್ಟ್ ಪ್ರಶ್ನಿಸಿತು. ನೀವು ಸ್ವಾಮೀಜಿಯಾಗಿ ಗಂಭೀರವಾಗಿರಬೇಕು. ನೀವು ಒಳ್ಳೆಯ ಪ್ರಜೆಯಲ್ಲ. ಅವಹೇಳನಕಾರಿ ಭಾಷೆ ಬಳಸಿದ್ದೀರಿ. ವಾಕ್ ಸ್ವಾತಂತ್ರ್ಯದ ವ್ಯಾಪ್ತಿಯಲ್ಲಿ ಇಲ್ಲ. ನೀವು ಮಾತನಾಡುವುದು ನಿಲ್ಲಿಸಿ ಮೌನವಾಗಿ ಬೇರೆ ಮಠದಲ್ಲಿ ಧ್ಯಾನ ಮಾಡಿ ಎಂದು ಸೂಚಿಸಿದೆ. ಇದು ಸುಪ್ರೀಂ ಕೋರ್ಟ್ ಆದೇಶ. ಇವತ್ತು ನಮ್ಮಂಥ ಸಾಮಾನ್ಯ ಗೃಹಸ್ಥರು ಈ ಸ್ವಾಮೀಜಿ ಬಳಸಿರುವಂಥ ಕೆಟ್ಟ ಕೀಳು ಮಟ್ಟದ ಭಾಷೆಯನ್ನ ಬಳಸೋದಿಲ್ಲ. ನಮಗೆ ಅಂಜಿಕೆ ಆಗುತ್ತೆ, ನಾವು ಯಾವತ್ತೂ ಕೂಡ ಆ ಪದಗಳನ್ನ ಬಳಸೋದೇ ಇಲ್ಲ. ಅಂಥದ್ರಲ್ಲಿ ಇಡೀ ಜಗತ್ತಿಗೆ ಮಾದರಿಯಾಗಬೇಕಾದಂಥ ಒಬ್ಬ ಸ್ವಾಮಿ ಅಂತ ಅನ್ನಿಸ್ಕೊಂಡವನು ಈ ರೀತಿಯ ಕೊಳಕು ಮಾತನಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಸುಪ್ರೀಂ ಕೋರ್ಟ್ ಕೈಲಿ ಮತ್ತೆ ಛೀಮಾರಿ ಹಾಕಿಸ್ಕೊಳ್ಳುವಂತ ಪ್ರಸಂಗ ನಡೀತಾ ಇದೆ. ಮಾತೆಂಬುದು ಜ್ಯೋತಿರ್ಲಿಂಗ. ಅದು ನಾವು ಆಡುವ ಮಾತು ಇನ್ನೊಬ್ಬರ ಬೆಳಕನ್ನ ಬೆಳಗ, ಇನ್ನೊಬ್ಬರ ಬಾಳನ್ನ ಬೆಳಗಬೇಕಂತೆ, ಅವರ ಅಜ್ಞ ಮನಸ್ಸಿನಲ್ಲಿರುವ ಅಜ್ಞಾನದ ಕತ್ತಲೆಯನ್ನ ತೊಳಿಬೇಕಂತೆ. ಹಾಗಾಗಿ ಆ ರೀತಿ ಇದ್ರೆ ಮಾತನ್ನ ಆಡಬೇಕಂತೆ, ಇಲ್ಲದಿದ್ದರೆ ಮೌನ ಅದಕ್ಕಿಂತ ಶ್ರೇಷ್ಠ ಅಂತೆ. ಅಂತ ಮಾತಾಡ್ಲಿಕ್ಕೆ ನಮಗೆ ಬರೋದಿಲ್ವಲ್ಲ, ಆಗ ಮೌನವೇ ಶ್ರೇಷ್ಠವಾಗಿರುತ್ತೆ. ಮೌನಕ್ಕಿಂತ ಮಾತು ಯಾವಾಗ ಶ್ರೇಷ್ಠ ಆಗಿರುತ್ತೆ ಅಂದ್ರೆ, ಅಲ್ಲಮ ಪ್ರಭುದೇವರು ಹೇಳಿದ್ರಲ್ಲ, ಮಾತೆಂಬುದು ಜ್ಯೋತಿರ್ಲಿಂಗ. ಅಕ್ಕ ಮಹಾದೇವಿ ತಾಯಿ ಹೇಳ್ತಾರೆ ಒಂದ್ ಕಡೆ. ಹಾಗಾದ್ರೆ ಮಾತು, ಇವರ ಪ್ರಭುದೇವರು ಮತ್ತೆ ಅಕ್ಕ ಮಹಾದೇವಿಯವರ ಒಂದು ಸಂವಾದದಲ್ಲಿ ನೀನ್ ಬರೀ ಮಾತಾಡ್ತೀಯ ಅಂತ ಅಕ್ಕ ಮಹಾದೇವಿಯವರಿಗೆ ಪ್ರಭುದೇವರು ಹೇಳ್ತಾರೆ. ಅದಕ್ಕೆ ಮಾತು ಆಡುವುದು ಅಜ್ಞಾನಿಯ ಲಕ್ಷಣ ಅಂತ ಪ್ರಭುದೇವರು ಹೇಳಿದ್ದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾರೆ, ಜ್ಞಾನವನ್ನ ಸಂಪಾದನೆ ಮಾಡಬೇಕಾದ್ರೆ ಮೌನವಾಗಿ ಇದ್ದು ಸ ಜ್ಞಾನ ಸಂಪಾದನೆ ಮಾಡಬೇಕು. ಜ್ಞಾನ ಸಂಪಾದನೆ ಆದ ಮೇಲೆ ಮತ್ತೆ ಜಗತ್ತಿಗೆ ಜ್ಞಾನವನ್ನ ನಾವು ಕೊಡಬೇಕಾದಂತ ಸಂದರ್ಭದಲ್ಲಿ ಮಾತನಾಡಲೇಬೇಕಾಗುತ್ತೆ. ಆ ದೃಷ್ಟಿಯಿಂದ ಮಾತೆಂಬುದು ಜ್ಯೋತಿರ್ಲಿಂಗ. ಅಂಥ ಜ್ಯೋತಿರ್ಲಿಂಗ ಇನ್ನೊಬ್ಬರ ಮನದ ಅಥವಾ ಜಗತ್ತಿನ ಕತ್ತಲೆಯನ್ನ ಕಳೆಯಬೇಕಾಗುತ್ತೆ. ಜಗತ್ತಿಗೆ ಕತ್ತಲೆಯನ್ನ ತುಂಬುವಂತ ಮಾತನ್ನ ನಾವು ಆಡಬಾರದು ಅಂತ ಸುಪ್ರೀಂ ಕೋರ್ಟ್ ಕೂಡ ಇವತ್ತು ಹೇಳಿದೆ. ಅಲ್ಲಮ ಪ್ರಭುದೇವರು ಅದನ್ನ ಹೇಳಿದ್ದಾರೆ, ಬಸವಣ್ಣನವರು ಅದೇ ಹೇಳಿದ್ದಾರೆ, ಯಾರು ನಮ್ಮ ಅಕ್ಕ ಮಹಾದೇವಿ ತಾಯಿ ಅವರು ಕೂಡ ಅದೇ ಮಾತನ್ನ ಹೇಳಿದ್ದಾರೆ. ಹಾಗೆ ಮಾತೆಂಬುದು ಜ್ಯೋತಿರ್ಲಿಂಗ. ನಾವು ಆಡುವ ಮಾತು ಯಾವತ್ತಿಗೂ ಕೂಡ ಇನ್ನೊಬ್ಬರಿಗೆ ಬೆಳಕನ್ನ ಚೆಲ್ಲಬೇಕು, ಕತ್ತಲೆಯಲ್ಲಿ ಬೆಳಕನ್ನ ಹರಿಸುವಂತಿರಬೇಕು ಅನ್ನುವುದು ಒಂದು ಸಾರಾಂಶ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣಾರ್ಥಿ.